ಹಾಯ್ ಎಲ್ರಿಗೂ, ದೀಪಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಿಟ್ ಮಾಡೋದು ಹೇಗಂತ ಹೇಳ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ಗಿರ್ಮಿಟ್ ಮಾಡೋಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಮೇನಾಗಿ ಇದಕ್ಕೆ ಹುಣಸೆ ರಸ ಬೇಕು. ನಾನು ಹುಣಸೆಹಣ್ಣು ನೆನೆಸಿಟ್ಕೊಂಡು ರಸವನ್ನು ತಗೊಂಡಿದ್ದೀನಿ. ಅರಿಶಿಣ, ಬೆಲ್ಲ, ಉಪ್ಪು, ಪುಟಾಣಿ ಹಿಟ್ಟು, ಹಾಗೆ ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಟೊಮೊಟೊ, ಹಾಗೆ 1 ಲೀಟ್ರಷ್ಟು ಮಂಡಕ್ಕಿನ ತಗೊಂಡಿದ್ದೀನಿ ಫ್ರೆಂಡ್. ಇವೆಲ್ಲ ಗಿರ್ಮಿಟ್ ಮಾಡೋಕ್ಕೆ ಬೇಕಾದಂಥ ವಸ್ತುಗಳು ಫ್ರೆಂಡ್. ಪ್ಯಾನ್ ಕಾದಿದೆ ಫ್ರೆಂಡ್. ಈಗ ಮೊದಲನೇದಾಗಿ ನಾನು ಇಬ್ಬರಿಗೆ ಮಾಡ್ತಿದ್ದೀನಿ ಮಂಡಕ್ಕಿನ ಗಿರ್ಮಿಟ್ನ, ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಮೆಂಬರ್ ಇದ್ದೀರಾ ಅದ್ರ ತಕ್ಕಂಗೆ ಎಣ್ಣೆಯನ್ನು ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಮೊದಲನೇದಾಗಿ ಎಣ್ಣೆ ಕಾದಿದೆ ಫ್ರೆಂಡ್. ಇವಾಗ ನಾನು ಸಾಸಿವೆಯನ್ನು ಹಾಕ್ತಿದ್ದೀನಿ. 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿತಾ ಇದೆ ಫ್ರೆಂಡ್. ಇವಾಗ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಕರಿಬೇವನ್ನು ಹಾಕ್ಕೊಳ್ಳಿ. ಇವಾಗ ಇದು ಸ್ವಲ್ಪ ಈರುಳ್ಳಿನ ಒಗ್ಗರಣೆಗೆ ಹಾಕಿ ಇನ್ನೊಂದು ಸ್ವಲ್ಪ ಮೇಲೆ ಹಾಕಲಿಕ್ಕೆ ಇಟ್ಕೊಳ್ಳಿ ಫ್ರೆಂಡ್. ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ ಫಸ್ಟ್ ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಫಸ್ಟ್ ಬೇಯಲಿ ಫ್ರೆಂಡ್ ಇದು. ಇವಾಗ 1 ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ಫ್ರೆಂಡ್. ಅರಿಶಿನವನ್ನು ಅರ್ಧ ಚಮಚ ಅರಿಶಿನವನ್ನು ಹಾಕ್ಕೊಳ್ಳಿ. ಉಪ್ಪು ಅರಿಶಿನ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್, ಈ ಥರ ಎಲ್ಲ ಕಡೆ ಎಣ್ಣೆ ಎಲ್ಲ ಮಿಕ್ಸ್ ಆಗೋಂಗೆ ಅರಿಶಿನ ಉಪ್ಪು ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಆಗಿದೆ ಫ್ರೆಂಡ್. ಇದಕ್ಕೆ ಮೇನಾಗಿ ಬೆಲ್ಲವನ್ನು, ಜಜ್ಜಿರ್ತಕ್ಕಂಥ ಬೆಲ್ಲವನ್ನು ಹಾಕ್ಕೊಳ್ಳಿ. ಈ ಗಿರ್ಮಿಟ್ಟಗೆ ಮೇನಾಗಿ ಬೆಲ್ಲ ಹಾಗೆ ಹುಣಸೆ ರಸ ಮೇನಾಗಿ ಬೇಕಾಗಿದೆ ಫ್ರೆಂಡ್. ಹಾಗಾಗಿ ಬೆಲ್ಲವನ್ನು ಹಾಕ್ಕೊಳ್ಳಿ. ಬೆಲ್ಲ ಚೆನ್ನಾಗಿ ಕರಗಲಿ ಫ್ರೆಂಡ್, ಆ ಥರ ಮಾಡ್ಕೊಳ್ಳಿ. ಈಗ ನಾನು ಹುಣಸೆ ರಸ ಮಾಡಿಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ತಿದ್ದೀನಿ ಫ್ರೆಂಡ್. ಎರಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್, ಈ ಥರ ಬೆಲ್ಲ ಹುಣಸೆ ರಸ ಎರಡು ಚೆನ್ನಾಗಿ ಈಗ ಬೆಂದಿದ್ದಾಗಿದೆ. ನಾವೀಗ ಹುರ್ಗಡ್ಲೆ ಪುಡಿನ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಇದನ್ನು ಸ್ವಲ್ಪ ಇದಕ್ಕೆ ಹಾಕಿ ಬೆರೆಸಿ ಫ್ರೆಂಡ್ಸ್. ನೆಕ್ಸ್ಟ್ ಆಮೇಲೆ ಮಂಡಕ್ಕಿ ಕಲಸುವಾಗ ಮೇಲೆ ಹಾಕೋಣ. ಇವಾಗ ಮೊದಲಿಗೆ ಇದರಲ್ಲಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಗ್ಗರಣೆ ರೆಡಿಯಾಗಿದೆ ಫ್ರೆಂಡ್. ಈಗ ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಒಗ್ಗರಣೆ ಆರಿದೆ ಫ್ರೆಂಡ್. ಇವಾಗ ನಾನು ಚುರುಮುರಿನ ತಗೊಂಡಿದ್ನಲ್ಲ ಮಂಡಕ್ಕಿನ, ಇದಕ್ಕೆ ಮೊದಲನೇದಾಗಿ ನಾವು ಈರುಳ್ಳಿ ಇದ್ವಲ್ಲ ಫ್ರೆಂಡ್, ಉಳಿದಿರ್ತಕ್ಕಂಥ ಈರುಳ್ಳಿನ ಇದಕ್ಕೆ ಫಸ್ಟು ಮೊದಲನೇದಾಗಿ ಹಾಕೊಳ್ಳಿ. ನಂತರ ಟೊಮೊಟೊ ಇದ್ವಲ್ಲ, ಅವನ್ನು ಸ್ವಲ್ಪ ಇದಕ್ಕೆ ಹಾಕೊಳ್ಳಿ. ನೆಕ್ಸ್ಟು ಒಗ್ಗರಣೆ ಮಾಡಿಟ್ಟಿದ್ನಲ್ಲ ಫ್ರೆಂಡ್, ಒಗ್ಗರಣೆನ ತಗೊಂಡು ಇದಕ್ಕೆ ಫಸ್ಟ್ ಇದಕ್ಕೆ ಈ ಥರ ಹಾಕ್ಕೊಂಡು ಚೆನ್ನಾಗಿ ಇದು ರೊಟೇಟ್ ಆಗುವ ಹಾಗೆ ಈ ಥರ ಒಗ್ಗರಣೆ ಮಂಡಕ್ಕಿ ಎಲ್ಲ ಮಿಕ್ಸ್ ಆಗುವ ಹಾಗೆ ಈ ಥರ ಚೆನ್ನಾಗಿ ತಿರುಗಿಸ್ರಿ ಫ್ರೆಂಡ್ಸ್. ಇದೇ ಥರ ಎಲ್ಲ ಮಂಡಕ್ಕಿಗೆ ಒಗ್ಗರಣೆ ಹತ್ತುವ ಹಾಗೆ ಚೆನ್ನಾಗಿ ತಿರುಗಿಸಿ. ಇದಕ್ಕೆ ಗಿರ್ಮಿಟ್ ಅಂತ ಹೇಳಿ ಕರೀತಾರೆ ಫ್ರೆಂಡ್ಸ್. ತಿರುಗಿಸಿ ಫ್ರೆಂಡ್, ಈ ಥರ ಎಲ್ಲ ರೊಟೇಟ್ ಮಾಡಿ ಎಲ್ಲ ಮಂಡಕ್ಕಿಗೂ ಒಗ್ಗರಣೆ ಹತ್ತುವ ಹಾಗೆ ಈ ಥರ ತಿರುಗಿಸಿ ಕೈಯಲ್ಲೇ ಚೆನ್ನಾಗಿ. ಉಳಿದಿರ್ತಕ್ಕಂಥ ಪುಟಾಣಿ ಹಿಟ್ಟನ್ನ ಹಾಕ್ಕೊಳ್ಳಿ ಫ್ರೆಂಡ್. ಹಾಕಿ ಮತ್ತು ಚೆನ್ನಾಗಿ ಈ ಥರ ತಿರುಗಿಸ್ರಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಿರ್ಚಿ ಬಜೆ ಜೊತೆ ಗಿರ್ಮಿಟ್ಟು ಒಂದು ಕಪ್ ಚಹಾ ಜೊತೆ ಸವಿಯಲು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ಹಾಗಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ಮೇಲೆ ಈ ಥರ ಕೊತ್ತಂಬರಿ ಹಾಕ್ಕೊಳ್ಳಿ ಫ್ರೆಂಡ್. ಫ್ರೆಂಡ್ಸ್, ಉತ್ತರ ಕರ್ನಾಟಕ ಸ್ಟೈಲಿನ ಗಿರ್ಮಿಟ್ಟ ಸಂಜೆ ಸ್ನ್ಯಾಕ್ಸಿಗೆ ರೆಡಿಯಾಗಿದೆ. ಪ್ಲೀಸ್ ನನ್ನ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವಾಗ ಆಲ್ ಅಂತ ಕೊಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಶೇರ್ ಮಾಡಿ. Thank you all.